ಬಿಜೆಪಿ ಜೆಡಿಎಸ್ನಲ್ಲಿ ಅಸಮಾಧಾನದ ಹೊಗೆ ಹಾರ್ತಾ ಇದೆ. Prajwal Revanna N D A ಮೈತ್ರಿಕೂಟದ ಅಭ್ಯರ್ಥಿ ಅಲ್ಲ ಎಂದು ಹೇಳಲಾಗ್ತಾ ಇದೆ. ರಾಜ್ಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿ ಪ್ರೀತಂ ಗೌಡರು ಈ ಒಂದು ವಿಚಾರದಲ್ಲಿ ಹೊಸ ಬಾಂಬನ್ನು ಸಿಡಿಸಿದ್ದಾರೆ. ಎಸ್ ವೀಕ್ಷಕರೇ, hassan ಲೋಕಸಭಾ ಕ್ಷೇತ್ರದಲ್ಲಿ prajwalrevanna ಅಭ್ಯರ್ಥಿ ಆಗಬೇಕು ಅಂತ ಹೇಳಿ ಇತ್ತೀಚೆಗೆ ದೇವೇಗೌಡರು ಒಂದು ಹೇಳಿಕೆಯನ್ನ ಕೊಟ್ಟಿದ್ರು. ಆ ಒಂದು ಹೇಳಿಕೆ ಬೆನ್ನಲ್ಲಿ prajwalrevanna ಅವರು ಅಧಿಕೃತ ಅಭ್ಯರ್ಥಿ ಅಲ್ಲ ಅಂತ ಹೇಳಿ ಪ್ರೀತಂ ಗೌಡರು ಒಂದು ಪತ್ರಿಕಾ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಈ ಹಿಂದೆ ನೋಡೋದಾದರೆ hassan ದ ಹಲವು ಕಾರ್ಯಕರ್ತರುಗಳು, ಜೆ ಡಿ ಎಸ್ನ ನಾಯಕರುಗಳು ದೇವೇಗೌಡರನ್ನ ಭೇಟಿ ಮಾಡಿದ್ರು. ನೀವೇ hassan ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತೇಳಿ ಮನವಿ ಕೂಡ ಮಾಡ್ಕೊಂಡಿದ್ರು. ಆದರೆ ದೇವೇಗೌಡರು ಮನ್ಸು ಮಾಡಿದ್ದಾರೆ, ಸಾಕಪ್ಪ ನನಗೆ ವಯಸ್ಸಾಯಿತು, ನನಗೆ ಬೇಡ ಅಂತ ಏನೋ ಮನ್ಸು ಮಾಡಿದ್ದಾರೆ ಅನಿಸುತ್ತೆ. ಹೀಗಾಗಿ prajwalrevanna ಅವರನ್ನ hassan ದಲ್ಲಿ ಮುಂದುವರಿಸಬೇಕು, hassan ಕ್ಷೇತ್ರದಿಂದ ಮುಂದುವರಿಸಬೇಕು ಅಂತ ಮನಸ್ಸು ಮಾಡಿ ಪ್ರಜ್ವಲ್ ರೇವಣ್ಣನವರೇ ಅಧಿಕೃತ ಅಭ್ಯರ್ಥಿ, ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ತಮ್ಮ ಕಾರ್ಯಕರ್ತರಿಗೂ ಕೂಡ ಹೇಳಿದರು. ಹೀಗಾಗಿ ಈ ಒಂದು ಹೇಳಿಕೆಯ ಬೆನ್ನಲ್ಲೇ ಪ್ರೀತಮ್ ಗೌಡರು ಕಿಡಿಕಾರಿದ್ದಾರೆ. ಏನಿದು ಏಕಪಕ್ಷೀಯವಾಗಿ ನಿರ್ಧಾರ ತಗೊಳೋದು, ಇದು ಯಾವ ರೀತಿಯ ನ್ಯಾಯ? ದೇವೇಗೌಡರು ತಮ್ಮ ಮೊಮ್ಮಗನನ್ನ ಏಕಪಕ್ಷೀಯವಾಗಿ hassan ಲೋಕಸಭಾ ಕ್ಷೇತ್ರದಿಂದ ಅಭ್ಯರ್ಥಿ ಅಂತ ಘೋಷಿಸೋದು ತಪ್ಪಾಗುತ್ತೆ, ಇದು ಏಕಪಕ್ಷೀಯ ನಿರ್ಧಾರ, ಈ ನಿರ್ಧಾರ ಸರಿಯಲ್ಲ ಅಂತೇಳಿ ಕಿಡಿಕಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದಿಂದ ಯಾವ ಕ್ಷೇತ್ರದಿಂದಲೂ ಕೂಡ ಪ್ರಜ್ವಲ್ ರೇವಣ್ಣನವರನ್ನ ಅಧಿಕೃತ ಅಭ್ಯರ್ಥಿ ಅಂತ ಬಿಜೆಪಿಯ ಹೈಕಮಾಂಡ್ ಅಥವಾ ಎನ್ ಡಿ ಎ ಮೈತ್ರಿಕೂಟದ ಯಾವುದೇ ವರಿಷ್ಠರುಗಳು ಕೂಡ ಘೋಷಣೆ ಮಾಡಿಲ್ಲ. ಕೇವಲ prajwalrevanna ಅಷ್ಟೇ ಅಲ್ಲ, ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾವ ಕ್ಷೇತ್ರವನ್ನು ಕೂಡ ಇದುವರೆಗೂ ಬಿಜೆಪಿ ಹೈಕಮಾಂಡ್ ಆಯ್ಕೆ ಮಾಡಿಲ್ಲ. ಯಾವುದೇ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಯ್ಕೆ ಮಾಡಬೇಕು ಅಂತಂದ್ರೆ ಜೆ ಡಿ ಎಸ್ ಅಂದರೆ ಕರ್ನಾಟಕ ರಾಜ್ಯದಿಂದ ಜೆ ಡಿ ಎಸ್ನ ವರಿಷ್ಠರು ಹಾಗೂ ಎನ್ ಡಿ ಎ ಮೈತ್ರಿಕೂಟದ ವರಿಷ್ಠರು ಕುಳಿತುಕೊಂಡು ಚರ್ಚೆ ಮಾಡಬೇಕಾಗುತ್ತೆ. ಈ ಒಂದು ಚರ್ಚೆಯಲ್ಲಿ ಕರ್ನಾಟಕದ ನಾಯಕರುಗಳು ಕೂಡ ಇರಬೇಕಾಗುತ್ತೆ. ನಾನು ಕೂಡ ಪ್ರಧಾನ ಕಾರ್ಯದರ್ಶಿ ಇದ್ದೀನಿ, ನಮ್ಮ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಕೂಡ ಇರಬೇಕಾಗುತ್ತೆ. ಈ ಒಂದು ಚರ್ಚೆಯಾದ ಬಳಿಕವಷ್ಟೇ ಯಾವ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಅಂತ ಡಿಸೈಡ್ ಮಾಡಬಹುದು. ಮತ್ತು ಬಹಳಷ್ಟು ಕ್ಷೇತ್ರಗಳಲ್ಲಿ ಬಿ ಜೆ ಪಿಯ ಇಬ್ಬಿಬ್ಬರು ಮೂರು ಮೂರು ಜನ ಶಾಸಕರಿದ್ದಾರೆ, ಅವರಿಗೂ ಕೂಡ ವರದಾನ ಆಗುತ್ತೆ, ಅವರಿಗೆ ಕೂಡ ಅವಕಾಶ ಸಿಗತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಈ ರೀತಿ ಏಕಾಏಕಿಯಾಗಿ ದೇವೇಗೌಡರು ತನ್ನ ಮೊಮ್ಮಗನಿಗೆ ಈ ರೀತಿ ಸ್ಪರ್ಧಿಸೋದಕ್ಕೆ ಅವರೇ ಅಭ್ಯರ್ಥಿ ಅಂತ ಹೇಳ್ತಾ ಇರೋದು ಅಸಮಾಧಾನಕ್ಕೆ ಕಾರಣವಾಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇದ್ರ ಬೆನ್ನಲ್ಲೇ ಮತ್ತೊಂದು ವಿಚಾರಗಳನ್ನು ಕೂಡ ಹೇಳಿದ್ದಾರೆ. ಮುಂದಿನ ಲೋಕಸಭಾ ಚುನಾವಣೆಗೆ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ನ ನಾಯಕರುಗಳು ಅಸಮಾಧಾನವನ್ನು ಕಿತ್ತಾಕಿ ಎಲ್ಲರೂ ಒಟ್ಟಿಗೆ ಕೆಲಸ ಮಾಡಬೇಕಾಗುತ್ತೆ, ಮೋದಿ ಅವ್ರನ್ನ ಗೆಲ್ಲಿಸಬೇಕು ಅಂದರೆ ಒಟ್ಟಿಗೆ ಕೆಲಸ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅದರ ಹಿನ್ನೆಲೆ ಏನಿದೆ ಅಂದರೆ, ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಅನಿಸಿದೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿಯಲ್ಲಿ ಎಲ್ಲವೂ ಕೂಡ ಸರಿ ಇಲ್ಲ, ನಾಯಕರುಗಳು ಕೂಡ ಮಾಡ್ಕೊಂಡಿದ್ದಾರೆ, ನಮ್ಗೆ ಯಾರನ್ನೂ ಕೇಳಿಲ್ಲ, ಕಾರ್ಯಕರ್ತರುಗಳು ಕೂಡ ಯಾರೂ ಒಂದಾಗಿಲ್ಲ. ಈತ hassan ಕ್ಷೇತ್ರದಲ್ಲಿ ನಾನು ಕೂ ಹಾಗೂ ಅಂದರೆ ನಾನು ಅಂದರೆ ಪ್ರೀತಮ್ ಗೌಡ ಹಾಗೂ ಪ್ರಜ್ವಲ್ ರೇವಣ್ಣನವರ ಕುಟುಂಬದವರು ಸಾಂಪ್ರದಾಯಿಕ ಎದುರ ಎದುರಾಳಿಗಳಾಗಿದ್ದರು. ಈಗ ಮತ್ತೆ ಅವರು ಒಂದಾಗೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ವಿಚಾರವನ್ನು ಪರೋಕ್ಷವಾಗಿ ಪ್ರೀತಮ್ ಗೌಡರು ಹೇಳಿದ್ದಾರೆ. ಈ ಒಂದು ವಿಚಾರದಲ್ಲಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಹೈಕಮಾಂಡ್ ಒಂದು ನಿರ್ಧಾರ ತೆಗೆದುಕೊಂಡು ಅಭ್ಯರ್ಥಿಗಳ ಆಯ್ಕೆ ಅಥವಾ ಕ್ಷೇತ್ರಗಳ ಆಯ್ಕೆಯನ್ನು ಅಧಿಕೃತವಾಗಿ ಪ್ರಕಟಣೆಗೊಳಿಸದೇ ಇದ್ದರೆ ಇದೇ ರೀತಿ ಹೇಳಿಕೆಗಳು ಕೂಡ ಬಿಜೆಪಿ ಹಾಗೂ ಜೆ ಡಿ ಎಸ್ನ ನಾಯಕರುಗಳಿಂದ ಬರ್ತಾ ಇರುತ್ತೆ. ಆಗ ಮ ಜನರ ಜನರಿಗೆ ಒಂದು ಬ್ಯಾಡ್ಸ್ ಮೆಸೇಜ್ ಹೋಗುತ್ತೆ, ಇವರಲ್ಲೇ ಕೂಡ ಒಗ್ಗಟ್ಟಿಲ್ಲ, ಇವರಲ್ಲೇ ಕೂಡ ಒಂದು ರೀತಿಯ ಸಮರ್ಥ ಭಾವನೆಗಳಿಲ್ಲ, ಹಾಗಾಗಿ ಇವರು ಮೈತ್ರಿ ಯಾವ ರೀತಿ ನಡೆಸ್ತಾರೆ ಎಂಬ ಒಂದು ಬ್ಯಾಡ್ ಮೆಸೇಜ್ ಹೋಗುತ್ತೆ. ಇದಕ್ಕೆಲ್ಲ ಕೂಡ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಹೈಕಮಾಂಡ್ ತೆರೆ ಎಳಿಬೇಕಾಗಿದೆ ವೀಕ್ಷಕರೇ.